ಹಲೋ, ನಮಸ್ಕಾರ ಎಲ್ರಿಗೂ. Lakshmi Ramu Kitchenಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಅವರೆಕಾಳಿಂದ ಉಸ್ಲಿ ಹಾಗೂ ಅಕ್ಕಿ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ರುಬ್ಬಿ ಮಾಡ್ತಕ್ಕಂಥ ಒಂದು ರೊಟ್ಟಿನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಪದಾರ್ಥಗಳು: ಅವರೆಕಾಳು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಮೆಂತ್ಯ, ಜೀರಿಗೆ, ಚಕ್ಕೆ, ಲವಂಗ, ಸ್ವಲ್ಪ ಅರಿಶಿನ ಪುಡಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ಉಪ್ಪು ಹಾಗೂ ಎಣ್ಣೆ. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈ ಉಸ್ಲಿಗೆ ಎಣ್ಣೆ ಹಾಗೂ ಈರುಳ್ಳಿ ಎರಡೂ ಸ್ವಲ್ಪ ಮುಂದೆ ಇರಬೇಕು. ಅಂದರೆ ಜಾಸ್ತಿ ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಅರ್ಧ ಬಟ್ಲಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಸಿಟ್ಲದ ಮೇಲೆ ಕರಿಬೇವು, ನಂತರ ಈರುಳ್ಳಿ ಹಾಕಿ ತಿರುಗಿಸೋಣ. ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ತಿರುಗಿಸ್ಕೊಳ್ಳೋಣ. ಈ ರೀತಿ ಒಂದ್ಸರಿ ಉಸ್ಲಿ ಮಾಡಿ ನೋಡಿ, ಇದು ಡಿಫ್ರೆಂಟಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ನಾವು ಸಣ್ಣ ಜಾರಿಗೆ ಒಂದು 6 ಹಸಿಮೆಣ್ಸಿನ್ಕಾಯಿ, 1 ಇಂಚಷ್ಟು ಶುಂಠಿ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ಮಿಕ್ಸಿಲಿ ರುಬ್ಕೊಳ್ಳೋಣ. ನೋಡಿ ಆಗಿದೆ. ಅದನ್ನು ಈರುಳ್ಳಿ ಫ್ರೈ ಮಾಡ್ತಾ ಇರ್ತೀವಲ್ಲ, ಅದ್ರ ಜೊತೆಗೆ ಸೇರಿಸಿ ಇದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ತಿರ್ಗಿಸಿ ಈರುಳ್ಳಿ ಜೊತೆನೇ ಫ್ರೈ ಮಾಡೋಣ. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಸೇರಿಸ್ಕೊಳ್ಳೋಣ. ಹಾಗೆ ಇದು ರೋಸ್ಟ್ ಆಗಿ ಹಸಿ ವಾಸನೆ ಹೋದ ನಂತರ ನಾವು ತೊಳೆದು ಇಟ್ಕೊಂಡಿರ್ತೀವಲ್ಲ, ಒಂದು ಬೌಲಷ್ಟು ಎಳೇದು ಅವರೆಕಾಯಿ ಆಗಬೇಕು. ಅವಾಗ ತಾನೇ ಸುಳಿದು ಫ್ರೆಶ್ಶಾಗಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಫ್ರಿಡ್ಜಲ್ಲೆಲ್ಲ ಇಟ್ಟು ಮಾಡೋದು ಬೇಡ. ಅಷ್ಟರಲ್ಲಿ ನಾವು ಪಕ್ಕದಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ನೀರು ಕಾಯೋಕೆ ಇಡ್ತೀನಿ. ಈ ನೀರು ಚೆನ್ನಾಗಿ ಕಾಯಿಸಿ ನಾವು ಅವರೆಕಾಳು ಬೇಯಿಸ್ಕೊಳ್ಳೋದಕ್ಕೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಅವರೆಕಾಳು ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಒಂದೆರಡರಿಂದ 3 ನಿಮಿಷ ಈರುಳ್ಳಿಯಲ್ಲಿ ಫ್ರೈ ಮಾಡೋಣ ನಾವು ಈರುಳ್ಳಿ ಜೊತೆಯಲ್ಲಿ. ಅವರೆಕಾಳನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಂಗೆ ಆಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಆಗಿದೆ ಫ್ರೈ. ನೀರು ಕುದೀತಾ ಇತ್ತಲ್ಲ, ಆ ಕುದೀತಾ ಇರೋ ನೀರನ್ನು ಅವರೆಕಾಳಿಗೆ ಸೇರಿಸ್ಕೊಂಡೆ. ಈಗ ಸೇರಿಸಿ ಕುದಿಸ್ಕೋಬೇಕು ಒಂದು 2-3 ನಿಮಿಷ. ಈಗ ಕುದಿಯೋಕೆ ಬಿಟ್ಟು ನಂತರ ಕುಕ್ಕರ್ ಮುಚ್ಚಳನ ನಾವು ಮುಚ್ಚಿ ಒಂದು 3ರಿಂದ 4 ವಿಷಲ್ ಹಾಕ್ಸ್ಕೋಬೇಕಾಗುತ್ತೆ. ಅಂದರೆ ಅಷ್ಟರಲ್ಲಿ ವಿಷಲ್ ಹಾಕೋಷ್ಟರಲ್ಲಿ ಪಕ್ಕದಲ್ಲಿ ಇನ್ನೊಂದು ಬಾಣಲಿ ಇಟ್ಟು ನಾವು ಪುಡಿಗೆ ಪದಾರ್ಥಗಳನ್ನ ಹುರ್ಕೊಳ್ಳೋಣ. ಒಂದು 12 ಕಾಳು 14 ಕಾಳು ಸ್ವಲ್ಪ ನೋಡಿ ಇಷ್ಟು ಮೆಂತ್ಯ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೂ ಮೆಂತ್ಯ ಸ್ವಲ್ಪ ಕೆಂಪಗಾಗಲಿ. ಕೆಂಪಗಾದ ನಂತರ ಜೀರಿಗೆ ಸೇರಿಸ್ಕೊಳ್ಳೋಣ, ಒಂದು ಕಾಲು ಸ್ಪೂನಷ್ಟು. ಜೀರಿಗೆ ಸ್ವಲ್ಪ ಒಂದೆರಡು ಸರಿ ಕೈ ಆಡಿಸಿದ್ಮೇಲೆ ಒಂದು 6 ಲವಂಗ ತೊಗೊಂಡಿದ್ದೀನಿ, ಒಂದೆರಡು ಸಣ್ಣ ತುಂಡು ಚಕ್ಕೆ ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಂಡು ನಾವು ಕುಟಾಣಿಲಿ ನುಣ್ಣಗೆ ಕುಟ್ಟಿ ಪುಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ವಿಷಲ್ ಆಯಿತು, 4 ವಿಷಲ್ ಹಾಕಿಸಿದ್ದೆ ನಾನು. ಈಗ ನೋಡಿ ತೆಗೆದು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ ಅವರೆಕಾಳು ಬೆಂದಿದೆಯಾ ಅಂತ. ಅಕಸ್ಮಾತ್ ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ಹಾಕಿ ಇನ್ನೊಂದೆರಡು ವಿಷಲ್ ಹಾಕ್ಸ್ಕೋಬೇಕು. ಒಟ್ಟು ಅವರೆಕಾಳು ಬೆಂದ ನಂತರನೇ ನಾವು ಇದು ಫೈನಲಾಗಿ ಇವೆಲ್ಲ ಹಾಕ್ಕೋಬೇಕಾಗುತ್ತೆ. ಈಗ ಮತ್ತೆ ಒಲೆ ಮೇಲಿಟ್ಟು ಅರ್ಧ ಬಟ್ಲು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಮೆಂತ್ಯ, ಜೀರಿಗೆ, ಚಕ್ಕೆ, ಲವಂಗ ಕುಟ್ಕೊಂಡಿದ್ವಲ್ಲ ನಾವು ಹುರಿದು, ಆ ಪುಡಿನೂ ಈ ಸಮಯದಲ್ಲಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಒಂದೆರಡು ನಿಮಿಷ ನಾವು ತಿರುಗಿಸ್ಕೊಟ್ರೆ ಸಾಕು, ಉಸ್ಲಿ ರೆಡಿ ಆಗುತ್ತೆ. ಈ ರೀತಿ ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೆ, ಒಂಥರ ಡಿಫ್ರೆಂಟಾಗಿರುತ್ತೆ ಈ ಥರ. ಸಾಮಾನ್ಯವಾಗಿ ಉಸ್ಲಿ ಅಂದರೆ ಎಲ್ಲರೂ ಅವರೆಕಾಳು ಬೇಯಿಸಿ ಒಗ್ಗರಣೆ ಹಾಕ್ತಾರೆ, ಆದರೆ ಈ ಥರ ಒಂದು ಸರಿ ಮಾಡಿ ನೋಡಿ. ಈಗ ರೊಟ್ಟಿಗೆ ನೋಡಿ, ರಾತ್ರಿಯೇ 2 ಗ್ಲಾಸಷ್ಟು ಅಕ್ಕಿನ ನಾನು ಒಂದು ಪಾತ್ರೆಗೆ ಹಾಕಿ ಒಂದೆರಡು ಸಾರಿ ಕಿವುಚಿ ಚೆನ್ನಾಗಿ ತೊಳೆದು ಹೊಸ ನೀರು ಹಾಕಿ ಮುಚ್ಚಿಡ್ತಾಯಿದ್ದೀನಿ. ರಾತ್ರಿ ಇಡೀ ನೆಂದ ನಂತರ ಬೆಳಗ್ಗೆ ನೋಡಿ ಈಗ ಅಕ್ಕಿ ನೆಂದಿದೆ. ಮತ್ತು ಇನ್ನೊಂದೆರಡು ಸಾರಿ ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ತರಿ ತರಿ ಇರಬಾರ್ದು, ನುಣ್ಣಗಾದಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈ ಥರ ಫೈನ್ ಪೇಸ್ಟ್ ಆಗಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ನೋಡಿ, ಕರೆಕ್ಟಾಗಿದೆ. ಒಂದು ಪಾತ್ರೆಗೆ ಬಗ್ಗಿಸ್ಕೊತಾ ಇದ್ದೀವಿ. ಇನ್ನು ಸ್ವಲ್ಪ ಅಕ್ಕಿ ಉಳಿದಿತ್ತಲ್ಲ, ಅದು ಇನ್ನೊಂದು ಸರಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಆಗಿದೆ. ಈ ಕನ್ಸಿಸ್ಟೆನ್ಸಿ ಇರಬೇಕು. ನೀರು ದೋಸೆ ಅಷ್ಟು ತೆಳ್ಳಗೂ ಇರಬಾರ್ದು, ಮತ್ತು ಇಡ್ಲಿ ಹಿಟ್ಟಷ್ಟು ಗಟ್ಟಿಗೂ ಇರಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ ಸಂಪಣಕ್ಕೆ. ನೋಡಿ, ನೋಡ್ಕೊಂಡ್ರಾ? ಇಷ್ಟಿದ್ದರೆ ಸಾಕು. ಈಗ ಒಲೆ ಮೇಲೆ ಹೆಂಚಿಡೋಣ. ನಾನು ಕಬ್ಬಣದ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ, ನೀವು ಬೇಕಂದರೆ ನಾನ್ ಸ್ಟಿಕ್ ಮೇಲೂ ಹಾಕ್ಬೋದು, ಬರುತ್ತೆ. ಒಂದು ಸೌಟಷ್ಟು ಸಂಪಣ ತೊಗೊಂಡು ಈ ರೀತಿ ದೋಸೆ ಹಿಟ್ಟು ಥರ ತಿರುಗಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಗರ್ಗರಿ ಎನ್ನುತ್ತೆ. ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕು. ಮತ್ತು ನಾವು ಪ್ಲೇಟ್ ತೆಗೆದು ರೊಟ್ಟಿ ಎಬ್ಬಿದ ಮೇಲೆ ತಿರುಗಿಸಿ ಬೇಯಿಸೋ ಅವಶ್ಯಕತೆ ಇಲ್ಲ. ಈ ಥರ ಒಂದ್ಸರಿ ರೊಟ್ಟಿ ಮಾಡಿ ಪ್ರಯತ್ನ ಮಾಡಿ. ರೊಟ್ಟಿ ಮಾಡೋಕ್ಕೆ ನನಗೆ ಬರಲ್ಲ, ಆದರೆ ರೊಟ್ಟಿ ಇಷ್ಟ ಅನ್ನೋರು ಈ ರೀತಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಮಾಡೋದಕ್ಕೂ ತುಂಬ ಈಸಿ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಉಸ್ಲಿನೂ ರೊಟ್ಟಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಈ ರೊಟ್ಟಿ ಯಾವುದ್ರ ಜೊತೆ ಬೇಕಾದರೂ ನಾವು ತಿನ್ಬೋದು, ಯಾವುದೇ ಗ್ರೇವಿಗಳಾಗಲಿ ಪಲ್ಯಗಳಾಗಲಿ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಮಾಡ್ಕೊಳ್ಳಿ. ಎಲ್ಲರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ತೆಳ್ಳಗೆ ಎಲ್ಲನೂ. ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ರೊಟ್ಟಿ ಹಾಗೂ ಉಸ್ಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ವಿಡಿಯೋಂದಿಗೆ ಭೇಟಿಯಾಗೋಣ. Thank you. ಎಲ್ಲರಿಗೂ ನಮಸ್ಕಾರ.